ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಮಲ್ಲೇಶ್ ಎಂಬಾತನ ಮನ ಕರಗುವ ಸ್ಟೋರಿ. ನೊಂದವರ ಪರ ಧ್ವನಿಯಾಗಿ ನಿಂತ ಆರ್ಜೆ ನ್ಯೂಸ್. ನಿರ್ವಹಿಸುತ್ತಿದ್ದ ವೇಳೆ ತೆಗೆದುಕೊಂಡಿರುವಂತಹ ಫೋಟೋಗಳು. ಇವರು ಅರಕಲಗೂಡು ತಾಲೂಕು ದೊಡ್ಡಮಗ್ಗೆ ಹೋಬಳಿಯ ಕಾರಳ್ಳಿ ಗ್ರಾಮದ ಬೆಟ್ಟಯ್ಯನವರ ಮಗ ಮಲ್ಲೇಶ. ಇವರು ಕಳೆದ ಐದು ವರ್ಷಗಳಿಂದ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಒಂದು ದಿನ ತಂದೆ ತಾಯಿಗಳ ಮುಖವನ್ನು ನೋಡಲು ಊರಿಗೆ ಬಂದಾಗ ದುರದೃಷ್ಟವಶಾತ್ ನಾಯೊಂದು ಅಡ್ಡ ಬಂದು ಬೈಕಿಗೆ ಡಿಕ್ಕಿ ಹೊಡೆದು ಕೋಮಾ ಸ್ಟೇಜ್ಗೆ ಹೋದರು. ಅಪಘಾತವಾದ ಬಳಿಕ ಮೂರು ತಿಂಗಳು ಸಂಬಳ ನೀಡಿ ತದನಂತರ ಯಾವುದೇ ಸಂಬಳವಿಲ್ಲ, ಜೊತೆಗೆ ಯಾವುದೇ ಮೆಡಿಕಲ್ ಚಾರ್ಜ್ ಸಹ ಇಲ್ಲ. ಮಲ್ಲೇಶ ಎಂಬಾತನಿಗೆ ಒಬ್ಬಳು ತಂಗಿ ಇದ್ದು ತಂದೆ ತಾಯಿ ಇದ್ದಾರೆ. ಇತ್ತ ಕಡೆ ತಂಗಿ ಬಡತನದಲ್ಲಿ ಬಿ ಎಸ್ ಸಿ ವ್ಯಾಸಂಗ ಮಾಡುತ್ತಿದ್ದು, ಈ ಮಗನ ಪರಿಸ್ಥಿತಿ ನೋಡಿ ತಂದೆ ತಾಯರಿಗೆ ದಿಕ್ಕೇ ತೋಚದಂತಾಗಿದೆ. ದಿನ ಬೆಳಗಾದರೆ ಮಗನ ನಗುಮುಖ ನೋಡ್ತಿದ್ದ ತಂದೆ ತಾಯಿಗೆ ಇತ್ತೀಚಿನ ದಿನಗಳಲ್ಲಿ ಸಿಡಿಲು ಬಡಿದಂತಾಗಿದೆ. ಮಲ್ಲೇಶ್ ಅವರಿಗೆ ಕರ್ತವ್ಯದ ವೇಳೆ ಸರ್ಕಾರದಿಂದ ಎ ಬಿ ವೈ ಸೌಲಭ್ಯ ಸಿಗುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಎ ಬಿ ವೈ ಕಡೆಯಿಂದ ಯಾವುದೇ ಸೌಲಭ್ಯ ಸಿಗುತ್ತಿಲ್ಲ. ಇದರ ಪರಿಣಾಮ ಅಧಿಕಾರಿಗಳು ಮತ್ತು ಆ ಭಾಗದ ಶಾಸಕರು ಈ ಬಡ ಕುಟುಂಬದ ಕಡೆ ಗಮನ ಕೊಟ್ಟು ಮಲ್ಲೇಶನಿಗೆ ಜೀವ ಚೈತನ್ಯ.
ಬಂದು ಬಿದ್ದುಬಿಟ್ಟದೆ. ನಿಮ್ಮ ಕಡೆಯಿಂದವ ಒಂದು ಸಹಾಯ ಮಾಡಿಕೊಡಿ ಸರ್. ಏನೋ ಎ ಬಿ ಮಾಡಿಕೊಡಿ, ಒಂದು ಅರ್ಧ ಸಂಬಳ ಕೊಡಿ ಅಂತ ಕೇಳ್ತಾಯಿದ್ದೀನಿ. ಇದೊಂದು ಸಹಾಯ ಮಾಡಿ ಸರ್.